Hi friends, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲೇ ಐಬ್ರೋ ಥ್ರೆಡಿಂಗ್ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ಒಂದು ಐಬ್ರೋ ಥ್ರೆಡ್ ಅಂತ ಸಿಗುತ್ತೆ. ನೀವು ಇದನ್ನ ಬೇಕಾದ್ರೂ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ನಿಮ್ಮ ಹತ್ರ ಇರೋ ಯಾವುದೇ ಥ್ರೆಡ್ ಕೂಡ ಯೂಸ್ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಮನೆಯಲ್ಲೇ ಐಬ್ರೋ ಥ್ರೆಡಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡೋಣ ಬನ್ನಿ. ನೀವು ನೋಡ್ಬೋದು ಇಲ್ಲಿ ನೋಡಿದ್ರಿ ಅಲ್ವಾ, ನಂಗೆ ಎಕ್ಸ್ಟ್ರಾಸ್ ಎಷ್ಟಿದೆ ಅಂತ ಹೇಳಿ. ಈಸಿಯಾಗಿ ಮನೆಯಲ್ಲೇ ಹೇಗೆ ಅದನ್ನ ಶೇಪ್ ಕೊಟ್ಕೋಬಹುದು ಅಂತ ತೋರಿಸ್ಕೊಡ್ತೀನಿ. ನಿಮ್ಗೆ ಐಬ್ರೋ ಮಾಡ್ಕೊಳ್ಳೋದು ಈಸಿ ಆಗ್ಬೇಕು ಅಂದ್ರೆ ನೀವು ಒಂದು ಔಟ್ಲೈನ್ ಕೂಡ ಹಾಕೋಬಹುದು. ನಾನಿಲ್ಲಿ ಐಬ್ರೋ ಪೆನ್ಸಿಲ್ ತಗೊಂಡು ಔಟ್ಲೈನ್ ನ ಡ್ರಾ ಮಾಡ್ಕೋತೀನಿ. ನೀವು ಮುಂಚೆ ಪಾರ್ಲರ್ ನಲ್ಲಿ ಐಬ್ರೋ ಮಾಡಿಸಿದ್ರೆ ಆ ಶೇಪ್ ಹಾಗೆ ಇರುತ್ತೆ. ಆ ಶೇಪ್ ಹೇಗಿದೆ ಹಾಗೇನೆ ನೀವು ಡ್ರಾ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಏನಿರುತ್ತೆ ಅದನ್ನ ಮಾತ್ರ ಥ್ರೆಡಿಂಗ್ ಮಾಡ್ಕೋಬಹುದು. ಅದು ತುಂಬಾ ಈಸಿ ಆಗತ್ತೆ ನಿಮ್ಗೆ. ನಾನಿಲ್ಲಿ ಐಬ್ರೋನ ಡ್ರಾ ಮಾಡ್ಕೋತಿದ್ದೀನಿ. ನಿಮ್ಗೆ ಈಸಿ ಆಗ್ಲಿಕ್ಕೋಸ್ಕರ ಈ ರೀತಿಯಾಗಿ ಐಬ್ರೋನ ಡ್ರಾ ಮಾಡ್ಕೊಳ್ಳಿ. ಶೇಪ್ ಹೇಗಿದೆ ಹಾಗೆ ಡ್ರಾ ಮಾಡ್ಕೊಳ್ಳಿ. ಇವಾಗ ಐಬ್ರೋ ಥ್ರೆಡಿಂಗ್ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಐಬ್ರೋ ಥ್ರೆಡ್ ತಗೊಂಡಿದ್ದೀನಿ. ಇಷ್ಟು ತಗೊಳ್ತಾ ಇದ್ದೀನಿ ನಾನು ಐಬ್ರೋ ಥ್ರೆಡ್. ನಾನು ಇಲ್ಲಿ ಇದನ್ನ ಗಂಟು ಹಾಕೋತಾ ಇದ್ದೀನಿ. ಈ ಎರಡು ಸೇರಿಸಿ ಇಲ್ಲಿ ಗಂಟು ಹಾಕೋತಾ ಇದ್ದೀನಿ. ನೀವು ಬೇಕ್ ಹೇರ್ ಕರೆಕ್ಟಾಗಿ ಬರಬೇಕು ಅಂದ್ರೆ ಪೌಡರ್ ಕೂಡ ಇಲ್ಲಿ ಹಾಕೋಬಹುದು. ನಾನು ಹಾಕೋತಾ ಇಲ್ಲ. ನಮ್ಗೆ ಇಲ್ಲಿ ಐಬ್ರೋ ಈ ರೀತಿಯಾಗಿ ಗ್ರೋತ್ ಆಗಿರುತ್ತೆ. ಅದನ್ನ ನಾವು ರಿವರ್ಸ್ ಅಲ್ಲಿ ಐಬ್ರೋನ ಥ್ರೆಡ್ ಮಾಡ್ಕೋಬೇಕು. ಇಲ್ಲಿ ನಾನು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಈ ಥ್ರೆಡ್ನ ಈ ರೀತಿಯಾಗಿ ನಾಲ್ಕರಿಂದ ಐದು ಸಲ ಈ ರೀತಿ ಸುತ್ಕೋಬೇಕು. ಈ ಮೇಲ್ಗಡೆ ಥ್ರೆಡ್ಗೆ ಎಕ್ಸ್ಟ್ರಾ ಏನಿರುತ್ತೆ ಆ ಹೇರ್ಸ್ನ ಈ ರೀತಿ ತಗೊಂಡು ಈ ಥ್ರೆಡ್ ಇಂದ ಈ ರೀತಿಯಾಗಿ ತೆಗಿಬೇಕು. ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ಈ ಕಡೆ ಥ್ರೆಡ್ ಇಂದ ಈ ರೀತಿಯಾಗಿ ರಿಮೂವ್ ಮಾಡ್ಕೋಬಹುದು. ನೋಡಿ, ಈ ರೀತಿ ನೀಟಾಗಿ ಹೇರ್ಸ್ ಎಲ್ಲ ರಿಮೂವ್ ಆಗ್ಬಿಡುತ್ತೆ. ಈ ರೀತಿಯಾಗಿ ತೆಕ್ಕೋಬೇಕು.
ನೀಟಾಗಿ ಹೇರ್ಸ್ ಎಲ್ಲ ರಿಮೂವ್ ಆಗಿದೆ. ಇಲ್ಲಿ ನಾನು ಮೇಲ್ಗಡೆ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ಬೋದು ಹೇರ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗಿದೆ. ನಾನು ಇವಾಗ ಮೇಲ್ಗಡೆ ಇರೋ ಎಕ್ಸ್ಟ್ರಾಸ್ನೆಲ್ಲ ತೆಗಿತಾ ಇದ್ದೀನಿ. ಈ ಐಬ್ರೋ ಆಗಿದೆ. ನಾನು ಎಕ್ಸ್ಟ್ರಾಸ್ ಎಲ್ಲ ತೆಗೆದಿದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಬೆಳೆದಿರೋ ಹೇರ್ಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ನೀವು ಈಸಿಯಾಗಿ ಇದೇ ರೀತಿ ಮನೆಯಲ್ಲೇ ಐಬ್ರೋ ಮಾಡ್ಕೋಬೋದು. ನಾನು ನೆಕ್ಸ್ಟ್ ಈ ಐಬ್ರೋ ಕೂಡ ಮಾಡಿ ತೋರಿಸ್ತೀನಿ. ನೀವು ನೋಡ್ಬೋದು ಈ ಕಡೆ ಕೂಡ ತುಂಬ ಹೇರ್ಸ್ ಇದೆ. ರಿಮೂವ್ ಮಾಡಿದ್ಮೇಲೆ ಹೇಗೆ ಅಂತ ತೋರಿಸ್ತೀನಿ. ಈ ಕಡೆ ಐಬ್ರೋ ಥ್ರೆಡಿಂಗ್ ಮಾಡುವಾಗ ಈ ಥ್ರೆಡ್ಡಲ್ಲಿ ಹೇರ್ಸ್ನ ತಗೊಂಡು ಈ ಕಡೆ ಥ್ರೆಡ್ಡಿಂದ ಎಳಿಬೇಕು ಇದನ್ನ. ನೀವು ನೋಡ್ಬೋದು ಇಲ್ಲಿ ಇಲ್ಲಿರೋ ಎಕ್ಸ್ಟ್ರಾ ಹೇರ್ಸ್ ಎಲ್ಲ ನೀಟಾಗಿ ರಿಮೂವ್ ಆಗಿದೆ. ನಾನು ಇವಾಗ ಮೇಲ್ಗಡೆ ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿರೋ ಎಕ್ಸ್ಟ್ರಾ ಹೇರ್ಸ್ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ನೀವೇ ನೋಡ್ಬೋದು ಐಬ್ರೋ ಶೇಪ್ ಎಷ್ಟು ನೀಟಾಗಿ ಬಂದಿದೆ ಅಂತೇಳಿ. ಈ ಇದೇ ರೀತಿ ನೀವು ಕೂಡ ಮನೆಯಲ್ಲಿ ಈಸಿಯಾಗಿ ಐಬ್ರೋ ಥ್ರೆಡಿಂಗ್ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಐಬ್ರೋ ಥ್ರೆಡಿಂಗ್ ಹೇಗೆ ಮನೆಯಲ್ಲೇ ಈಸಿಯಾಗಿ ಮಾಡೋದು ಅಂತ ನೋಡಿದ್ರಿ ಅಲ್ವಾ? ಇದೇ ರೀತಿ ಮನೆಯಲ್ಲ ನೀವೇ ಮಾಡಿಕೊಂಡ್ರೆ ನಿಮಗೂ ಖುಷಿ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಶೇಪ್ನ ನೀವೇ ಕೊಟ್ಕೊಂಡು ಐಬ್ರೋ ಥ್ರೆಡಿಂಗ್ನ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಆಗ್ತೀನಿ. ನಮಸ್ಕಾರ.